ಚಿಕ್ಕೋಡಿ ಭೂ ಮಾಪನ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಯಾವುದೇ ಕೆಲಸ ಆಗಬೇಕಂದ್ರೂ ಲಂಚ ಕೊಡಲೇಬೇಕಾಗಿದೆ. 30 ರೂಪಾಯಿ, 50 ರೂಪಾಯಿ ಸರ್ಕಾರಿ ಫೀ ಇದ್ರೂ ಸಾವಿರಾರು ರೂಪಾಯಿ ಪಡಿತಾ ಇರುವ ಸಿಬ್ಬಂದಿಗಳು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಹಸೀಲ್ದಾರರ ಕಚೇರಿಯಲ್ಲಿರುವ ಭೂಮಾಪನ ಇಲಾಖೆಯಲ್ಲಿ ಸರ್ವೆ ಮಾಡೋಕೆ ಅರ್ಜಿ, ಭೂ ಆಕಾರ ಅಳತೆಯ ನಕಾಶೆ ಪಡೆಯೋಕೆ ನೀಡಬೇಕು ಸಾವಿರಾರು ರೂಪಾಯಿ ಹಣ. ಹಣ ನೀಡದೆ ಹೋದ್ರೆ ಕೆಲಸ ಮಾಡಿ ಕೊಡಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಅರ್ಜಿ ಸಲ್ಲಿಸಿದ್ರೆ 1000ದಿಂದ 1500ರವರೆಗೆ ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಹಣ ಇಲ್ಲ ಅಂದ್ರೂ ಫೋನ್ ಪೇ ಮೂಲಕ ಹಣ ಪಡಿತಾ ಇರುವ ಸಿಬ್ಬಂದಿಗಳು.
ನಿಮ್ಮ ನಂಬರ್ ಹೇಳ್ರಿ.
ಯಾರು ಹೇಳಿ?
ನಮ್ಮ ತಮ್ಮ ರೊಕ್ಕ ಬರ್ತಾರೆ ನಿಮ್ಮ ಫೋನಿಗೆ ಈಗ.
ಇದು ಅದಲ್ಲ ಹಾಕ್ರಿ ನಂಬರ್.
ಹಾಂ, 1300 ಕೊಡಿ.
9591029500. ಓಕೆ, ಹಾಂ ಬಿಡಿ. ನೀವು ಸೋಮವಾರ ಬಂದು ತೊಗೊಂಡು ಹೋಗ್ರಿ, ನಾನು ಫೋನ್ ಹಚ್ಚಿರ್ತೀನಿ.
ಹಾಂ, ಆತು.
ನಾಳೆ ಹೊಂಟೇಲಿ ತೊಗೊಂಬರ್ತೇನೆ. ಅದು ನಿನ್ನೆ ಹೋಗಿ ನೋಡಿರಿ, ನಿನ್ನೆ ಇದಕ್ಕೆ ಹೋಗಿ ನಾ ನಿನ್ನೆ ಒಂಜರ ಫೋನ್ದಾಗ ಹೇಳ್ತೀನಿ, ನಾನು ತೊಗೊಂಡು ಬರ್ತೀನಿ ಬರ್ತಾ.
ಈಗ ನಿಮ್ಗೆ ರೊಕ್ಕ ಬಂದ್ಮೇಲೆ ನಾವು ಫೋನ್ ಹಚ್ತೀರಿ.
ಹಾಂ, ಅಷ್ಟೇ.
ಈಗ 1300 ರೂಪಾಯಿ ನೋಡ್ರಿ ಬಿಡ್ತಾರೆ.
ಹಾಂ.
ಏನು ಚಿಕ್ಕೋಡಿ ತಾಲೂಕಿನಾದ್ಯಂತ ಈಗ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಪ್ರತಿಯೊಂದು ಇಲಾಖೆಯಲ್ಲಿ ಒಂದು 10 ರೂಪಾಯಿ ಕೆಲಸಕ್ಕೆ 100, 200, 500, 1000, 1500ರವರೆಗೆ ಲಂಚ ಸ್ವೀಕಾರ ಮಾಡುವಂಥ ಅಧಿಕಾರಿಗಳು ಹೆಚ್ಚಾಗಿದ್ದಾರೆ. ಯಾಕಂತಂದ್ರೆ ಯಾವ ಕೆಲಸ ಮಾಡಬೇಕಾದ್ರೂ ಲಂಚ ಕೊಡಲ್ದ ಚಿಕ್ಕೋಡಿ ತಾಲೂಕಿನಲ್ಲಿ ಯಾವುದೂ ಕೆಲಸ ಆಗೋದಿಲ್ಲ. ಹಾಗಾಗಿ ನಾನೇ ಸ್ವತಃ ನನ್ನ ಗೆಳೆಯನ ಒಬ್ಬನ ಕೆಲಸದ ನಿಮಿತ್ತ ಒಂದು ಅಂದರೆ ಏನು ನಮ್ಮ ಚಿಕ್ಕೋಡಿಯಲ್ಲಿರ್ತಕ್ಕಂಥ ಭೂ ಮಾಪಕ ಇಲಾಖೆಯ ಸಹಾಯಕ ನಿರ್ದೇಶಕರು ಭೂಮಾಪನ ಇಲಾಖೆ ಚಿಕ್ಕೋಡಿ ಇವ್ರ ಕಚೇರಿಗೆ ಹೋದಾಗ ಒಂದು 35ರಿಂದ 40 ರೂಪಾಯಿ ಸರ್ಕಾರಿ ಫೀ ಇರುವಂಥ ಒಂದು ಕಾಗದ ಪತ್ರಕ್ಕೆ ಅವರು ಸರಿಸುಮಾರು 1000, 1300, 1500 ರೂಪಾಯಿ ಬೇಡಿಕೆಯನ್ನು ಮಾಡ್ತಾರೆ. ಕೊಡದೇ ಇದ್ದರೆ ನಾಳೆ ಬಾ ನಾಡ್ದು ಬಾ ಅಂತ ಅಲೆದಾಡಿಸುವಂಥ ಕೆಲಸ ಮಾಡ್ತಾರೆ. ಯಾವತ್ತು ರೊಕ್ಕ ಕೊಡ್ತೀವೋ, ರೊಕ್ಕ ಕೊಟ್ಟ ನಂತರ 10 ನಿಮಿಷದಾಗ ಆ ಸರ್ಟಿಫಿಕೇಟನ್ನು ಸರ್ಟಿಫೈಡ್ ಮಾಡಿ ಸಿಗ್ನೇಚರ್ ಮಾಡಿಸಿ ಕೊಡುವಂಥ ಕೆಲಸ ಚಿಕ್ಕೋಡಿ ಸಹಾಯಕ ಭೂಮಾಪನ ಇಲಾಖೆಯಲ್ಲಿ ನಡೀತಾ ಇದೆ. ಇದರ ಬಗ್ಗೆ ನಾನೇ ಸ್ವತಃ ಒಂದು ವಿಡಿಯೋವನ್ನು ಕೂಡ ಚಿತ್ರೀಕರಣ ಮಾಡಿದ್ದೆನು. ಈ ವಿಡಿಯೋದಲ್ಲಿ ಹಣ ತಗೊಳ್ಳುವಂಥ ಮತ್ತು ಬೇರೆಯವರ ಕಡೆಯಿಂದ ಆನ್ಲೈನ್ ಮುಖಾಂತರ 1300 ರೂಪಾಯಿಗಳನ್ನು ಪಡೆಯುವಂಥ ಅವ್ರದ್ದು ನಂಬರನ್ನು ಯಾರು ಕೆಲಸ ಮಾಡ್ಕೊಂಡಿದ್ರಲ್ಲ ಅವ್ರ ಕಡೆಯಿಂದ ಹಣ ಪಡೀಲಿಕ್ಕೆ ಸ್ವತಃ ಆ ಅಧಿಕಾರಿನೇ ತನ್ನ ಮೊಬೈಲ್ ನಂಬರನ್ನು ಈ ಮೊಬೈಲ್ ನಂಬರ್ಗೆ ನೀ 1300 ರೂಪಾಯಿ ಫೋನ್ಪೇ ಮಾಡಂತ ಹೇಳಿದಂಥ ಚಿತ್ರೀಕರಣವೂ ಕೂಡ ಆ ವಿಡಿಯೋದಲ್ಲಿ ಇದೆ. ಹಾಗಾಗಿ ಈ ಒಂದು ಇಲಾಖೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೀತಾ ಇದೆ. ಅವರನ್ನು ಕೇಳಿದ್ರೆ, ನೇರವಾಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಮೇಲಿನ ಅಧಿಕಾರಿಗಳಿಗೆ ನಾವು ದುಡ್ಡು ಕೊಡಬೇಕಾಗ್ತೈತಿ, ಅದಕ್ಕೆ ನಿಮ್ಮ ಕಡೆಯಿಂದ ತೊಗೋತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು ಮತ್ತು ಈ ವಿಕಾಸಸೌಧದಲ್ಲಿ ಇರ್ತಕ್ಕಂಥ ಮೇಲಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರಾಗಿರ್ಬೋದು ಮತ್ತು ಉಪವಿಭಾಗಾಧಿಕಾರಿಗಳು, ಅವರ ಆಡಳಿತ ಸೌಧದಲ್ಲೇ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ, ಅವ್ರ ಕಣ್ಮುಂದೆನೇ ಈ ಒಂದು ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ನನಗನ್ಸುತ್ತೆ ಸಂಪೂರ್ಣವಾಗಿ ಆಡಳಿತ ಯಂತ್ರ ವಿಫಲ ಆಗೈತಿ. ಹಾಗಾಗಿ ಏನು ಕಾಂಗ್ರೆಸ್ನವರು BJP ಅವ್ರ ಮೇಲೆ ಆರೋಪ ಮಾಡ್ತಾಯಿದ್ರು 40% 40% ಅಂತ, ನಾನು ಸ್ವತಃ ಹೇಳ್ತಾನು ಈ ಸರ್ಕಾರದಲ್ಲಿ 80% ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಾನು ಆರೋಪ ಮಾಡ್ತೇನೆ. ಬೇಕಾದರೆ ಸರ್ಕಾರಿ ಅಧಿಕಾರಿಗಳು ಅದನ್ನು ನನ್ನ ಹತ್ರ ಬಂದು ಕೇಳಿ ಅವ್ರಿಗೆ ಬೇಕಾದಂಥ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾನು. ಈ ಒಂದು ವಿಡಿಯೋವನ್ನು ಅಂದರೆ ಏನು ಚಿತ್ರೀಕರಣ ಮಾಡಿದೆವು, ಇದನ್ನು ಮಾಧ್ಯಮದವ್ರಿಗೆ ಈಗಾಗಲೇ ನಾ ಕೊಟ್ಟಿದ್ದೇನು. ಮಾಧ್ಯಮದವರು ಇದನ್ನು ಸುದ್ದಿ ಮಾಡಿದ್ರಂದ್ರೆ ಸಂಬಂಧಪಟ್ಟಂಥ ಲೋಕಾಯುಕ್ತ ಕಚೇರಿಗೂ ನಾನು ಕೂಡ ದೂರನ್ನು ಸಲ್ಲಿಸ್ತೇನೆ. ಖುದ್ದು ನಾನೇ ದೂರು ಸಲ್ಲಿಸಿ ಅವ್ರ ಮೇಲೆ ತನಿಖೆ ಮಾಡೋಕೆ ಹಚ್ಚಿ ಯಾರ್ಯಾರು ತಪ್ಪಿತಸ್ಥರಿದಾರಲ್ಲ ಅವ್ರ ಮ್ಯಾಗ ಕ್ರಮ ಆಗುವವರೆಗೂ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾನೆ.
ಕಚೇರಿ ಸಿಬ್ಬಂದಿಗಳಾದ ಮಲಿಕ್ ಮಕಾಂದಾರ್, ಮುಸ್ತಾಕ್ ಹಾಗೂ ರಫೀಕ್ ಎಂಬುವವರು ಹಣ ವಸೂಲಿ ಮಾಡುತ್ತಿದ್ದಾರೆ. ಲಂಚಾವತಾರಕ್ಕೆ ಬೇಸತ್ತು ಹಣ ನೀಡುವ ವಿಡಿಯೋ ಮಾಡಿಕೊಂಡು ಅರ್ಜಿದಾರರು ಬಂದಿದ್ದಾರೆ. Uday Hosmani, KNN Kannada news, Chikkodi.